ನಮಸ್ತೆ, shree Aaradhya ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಂತ ನಿಮಗೆ ಟೈಟಲ್ ನೋಡಿದ್ರೇ ಗೊತ್ತಾಗಿರುತ್ತೆ, ಬೆಳಿಗ್ಗೆ ಬೇಗ ಎದ್ದೊಳೋದು ಹೇಗೆ ಅಂತ. ಆ್ಯಂಡ್ ಬೆಳಗ್ಗೆ ಬೇಗ ಎದ್ದೊಳೋದ್ರಿಂದ ಏನು ಉಪಯುಕ್ತ ಅಂತಲೂ ನೋಡೋಣ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬೇಗ ಎದ್ದೊಳಿದ್ರೆ ತುಂಬ ಪ್ರೊಡಕ್ಟಿವ್ ಆಗಿರ್ತೀವಿ, ತುಂಬ ಹುಷಾರಾಗಿರ್ತೀವಿ ಆ್ಯಂಡ್ ಎಲ್ಲ ಕೆಲಸನೂ ತುಂಬ ಬೇಗ ಬೇಗ ಆಗುತ್ತೆ. ಆ್ಯಂಡ್ ನಾವು ತುಂಬ ಆ್ಯಕ್ಟಿವಾಗೂ ಇರ್ತೀವಿ. ಆ್ಯಂಡ್ ನಾವು ಬೆಳಗ್ಗೆ ಯಾಕೆ ಅಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಂದರೆ, ನಾವು ನೈಟೆಲ್ಲ ಫಿಸಿಕಲಿ ಮತ್ತು ಮೆಂಟಲಿ ತುಂಬ ರೆಸ್ಟ್ ತೊಗೊಂಡಿರ್ತೀವಿ. ಅದರಿಂದ ಮಾರ್ನಿಂಗ್ ಆ ಒಂದು ಫ್ರೆಶ್ನೆಸ್ ಅನ್ನೋದಿರುತ್ತೆ. ಈಗ ಬೆಳಗ್ಗೆ ಮಾಡೋ ಕೆಲಸನೇ ನೀವು ರಾತ್ರಿ ಮಾಡಿ ನೋಡಿ, ಅಷ್ಟು ಕೆಲಸ ಬೇಗ ಆಗಲ್ಲ. ಯಾಕಂದರೆ ನಾವು ಮಾರ್ನಿಂಗ್ನಿಂದ ಫಿಸಿಕಲಿ ಮೆಂಟಲಿ ಟಯರ್ಡ್ ಆಗಿರ್ತೀವಿ. ಸೊ ಅಷ್ಟು ಬಾಡಿ ಕೋಪ್ರೇಟ್ ಮಾಡಲ್ಲ. ಸೊ ಅದರಿಂದ ಮಾರ್ನಿಂಗ್ ನಿಮಗೆ ತುಂಬ ಫ್ರೆಶ್ನೆಸ್ ಇರುತ್ತೆ ಆ್ಯಂಡ್ ತುಂಬ ಪ್ರೊಡಕ್ಟಿವ್ ಆಗಿ ಇರ್ತೀರ. ಆ್ಯಂಡ್ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಯಾರ್ಯಾರು 7 o'clock ಎದ್ದೊಳ್ತೀರ ಅವರು ಒಂದು ಸಾರಿ 5 or 6 o'clock ಎದ್ದು ನೋಡಿ. ಸೊ ನೀವು ಅವತ್ತೆಷ್ಟು ಆ್ಯಕ್ಟಿವ್ ಆಗಿರ್ತೀರ, ಒಂದು ಮನಸ್ಸು ಒಂಥರ ಖುಷಿಯಾಗಿರುತ್ತೆ ಆ್ಯಂಡ್ ಎಲ್ಲ ಕೆಲಸನೂ ಮುಗ್ದಿರುತ್ತೆ. ಆ್ಯಂಡ್ ಇನ್ನೊಂದು ಫಸ್ಟ್ ಥಿಂಗ್, ನೀವು ಬೆಳಗ್ಗೆ ಬೇಗ ಎದ್ದೊಳ್ಬೇಕಂದ್ರೆ ಫಸ್ಟ್ ನೀವು ಮಾಡಬೇಕಾಗಿರೋದು ರಾತ್ರಿ ಬೇಗ ಮಲಗಬೇಕು. ನೀವು ಕಂಪಲ್ಸರಿ ನಿಮ್ಮ ಬಾಡಿಗೆ ಎಷ್ಟು ಅವರ್ಸ್ ಸ್ಲೀಪ್ ಬೇಕೋ ಅಷ್ಟು ಅವರ್ ಕಂಪಲ್ಸರಿ ಮಲಗಿ. ಅಂದರೆ ಈಗ ಒಬ್ಬೊಬ್ರಿಗೆ 6 ಅವರ್ಸ್ ಎನಫು, ಅವ್ರ ಬಾಡಿ ಅಷ್ಟು ಕೆಪಾಸಿಟಿ ಇರುತ್ತೆ. ಒಬ್ಬೊಬ್ರಿಗೆ ಇಲ್ಲ, 7 hours or 8 hours compulsory ನಿದ್ದೆ ಹೋದ್ರೇ ಅವರು ನೆಕ್ಸ್ಟ್ ಡೇ ಅನ್ನೋದು ಅವ್ರು ಆ್ಯಕ್ಟಿವ್ ಆಗಿರ್ತಾರೆ. ಸೊ ಅದ್ರ ಮೇಲೆ ನೀವು ಕಂಪಲ್ಸರಿ ನಿಮ್ಗೆ ಎಷ್ಟು ಅವರ್ಸ್ ಬೇಕೋ ಅಷ್ಟು ಅವರ್ಸ್ ಕಂಪಲ್ಸರಿ ಸ್ಲೀಪ್ ಮಾಡಿ. ಆ್ಯಂಡ್ ನೀವು ಬೆಳಗ್ಗೆ ಬೇಗ ಎದ್ದೊಳ್ಬೇಕಂದ್ರೆ ನೀವು ಕಂಪಲ್ಸರಿ ರಾತ್ರಿ ಬೇಗ ಮಲ್ಕೊಳ್ಳಿ. 10 ಗಂಟೆಗೆ ಮಲ್ಕೊಂಡ್ರೆ ತಾನೇ ನೀವು ಬೆಳಗ್ಗೆ 6 ಗಂಟೆಗೆ ಎದ್ದೊಳಕ್ಕಾಗೋದು. ನೀವು ರಾತ್ರಿ 1 ಗಂಟೆ 2 ಗಂಟೆಗೆ ಮಲಗಿದ್ರೆ ಬೆಳಗ್ಗೆ ಎದ್ದೊಳಕ್ಕೆ ಶ್ಯೂರಾಗಿ ಆಗಲ್ಲ. ಒಂದು ವೇಳೆ ನೀವು ಬೆಳಗ್ಗೆ ಬೈ ಫೋರ್ಸಾಗಿ ಎದ್ದರೂ ಕೂಡ ನೀವು ಅಷ್ಟು ಆ್ಯಕ್ಟಿವ್ ಆಗಾದ್ರೆ ಇರೋಕ್ಕಾಗಲ್ಲ ಆ್ಯಂಡು ಅಷ್ಟು ಪ್ರೊಡಕ್ಟಿವ್ ಆಗಿ ಇರೋಕ್ಕಾಗಲ್ಲ. ಏನೋ ಒಂದು ಬ್ಯಾಕ್ಗ್ರೌಂಡಲ್ಲಿ ಒಂದು ಬೇಜಾರಿರುತ್ತೆ, ಇಲ್ಲಾಂದರೆ ಒಂದು ತಲೆನೋವು ಇರುತ್ತೆ, ಇಲ್ಲಾಂದರೆ ಇರಿಟೇಷನ್ ಇರುತ್ತೆ. ಸೊ ನೀವು ಕಂಪಲ್ಸರಿ ನಿಮ್ಗೆ ಎಷ್ಟು ಅವರ್ಸ್ ಬೇಕೋ ಅಷ್ಟು ಅವರ್ಸ್ ಸ್ಲೀಪ್ ಮಾಡಬೇಕು. ಸೊ ಅದರಿಂದ ರಾತ್ರಿ ಬೇಗ ಮಲಗಿ. ಆ್ಯಂಡ್ ನೆಕ್ಸ್ಟು ಆಲ್ಮೋಸ್ಟ್ ಎಲ್ಲರೂ ಬೆಳಗ್ಗೆ ಬೇಗ ಎದ್ದೊಳ್ಬೇಕಂದ್ರೆ ಆಬ್ವಿಯಸ್ಲಿ ಅಲಾರಾಮ್ ಇಡ್ತಾರೆ. ಬಟ್ ಎಲ್ಲರೂ ಅಲಾರಾಮ್ ಇಡ್ತಾರೆ, ಬಟ್ ತುಂಬ ಜನ ಎದ್ದೊಳಲ್ಲ, ಅಲಾರಾಮ್ ಆಫ್ ಮಾಡ್ತಾರೆ. ಸೊ ನಾನು ಅದಕ್ಕಾಗಿ ಅಲಾರಾಮ್ನ ಇಟ್ಕೊಂಡು ನಾವು ಯಾವ ಥರ ಎದ್ದೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಟ್ರಿಕ್ಸ್ ಹೇಳ್ತೀನಿ. ಆ್ಯಂಡ್ ನಾನು ಫಸ್ಟು ಈಗ ಸ್ವಲ್ಪ ಜನ ಇರ್ತಾರೆ, ಅಲಾರಾಮ್ ಇಟ್ಕೊಳ್ತಾರೆ, ಅದು ಅಲಾರಾಮ್ ಹೊಡೆದಿದ ತಕ್ಷಣ ಆಫ್ ಮಾಡಿ ಮಲಗೋರು ಇರ್ತಾರೆ. ಸೊ ಅವ್ರು ಏನು ಮಾಡಿ ಅಂದರೆ, ನಿಮ್ಮ ಅಲಾರಾಮ್ನ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ. ಅಂದರೆ ಕೈಗೆ ಸಿಗೋಷ್ಟು ಹತ್ರದಲ್ಲಿ ಇಟ್ಕೊಳ್ಬೇಡಿ, ಒಂದು ಕಬೋರ್ಡಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಲಲ್ಲಿ ಇಟ್ಕೊಳ್ಳಿ, ದೂರದಲ್ಲಿ ಇಟ್ಕೊಳ್ಳಿ. ಅಂದರೆ ನಿಮ್ಗೆ ಅಲಾರಾಮ್ ಹೊಡೆದ್ರೆ ನೀವು ಎದ್ದೋಗಿ ಆಫ್ ಮಾಡಬೇಕು, ಆ ಥರ ಇಟ್ಕೊಳ್ಳಿ. ಸೊ ನೀವು ಆ ಥರ ಎದ್ದೋಗಿ ಆಫ್ ಮಾಡೋಷ್ಟ್ರೊಳಗಡೆ ನಿಮ್ಮ ನಿದ್ದೆ ಹೋಗುತ್ತೆ. ಸೊ ನೀವು ಎದ್ದೊಳ್ಬೋದು. ಸೆಕೆಂಡ್ ಟ್ರಿಕ್ ಏನಂದರೆ, ಆಲ್ಮೋಸ್ಟ್ ನಾನು ಹೇಳ್ದಂಗೆ ಫಸ್ಟ್ ಅಲಾರಾಮ್ನಿಂದ ಸ್ವಲ್ಪ ಜನ ಎದ್ದೊಳಿದ್ರೆ ಇನ್ನೂ ಸ್ವಲ್ಪ ಜನ ಅವ್ರಿಗೆ ಇನ್ನೂ ನಿದ್ದೆ ಇದ್ದು ಹಂಗೆ ಮಲಗ್ತಿರ್ತೀರ. ಸೊ ಅವ್ರಿಗೋಸ್ಕರ ಏನಂದರೆ, ನೀವೇನು ಮಾಡಂದರೆ ಎರಡು ಅಲಾರಾಮ್ಸ್ನ ಇಟ್ಕೊಳ್ಬೇಕು. ಆ ಎರಡು ಅಲಾರಾಮ್ಸ್ನ ಕೂಡ ಫಸ್ಟ್ ಅಲಾರಾಮ್ ಬಂದು ನೀವು 6ಗೆ ಎದ್ದೊಳ್ಬೇಕು ಅಂದ್ಕೊಳ್ಳಿ, 5:55ಗೆ ಇಟ್ಕೊಂಡಿರೋ ಅಲಾರಾಮ್ ನಿಮ್ಮ ರೂಮಲ್ಲಿ ಕಬೋರ್ಡಲ್ಲಿ ಇಟ್ಕೊಳ್ಳಿ, ನಿಮ್ಮ ಪಕ್ಕಕ್ಕೆ ಇಟ್ಕೊಳ್ಬಾರ್ದು, ಕೈಗೆ ಅಂದಷ್ಟು ಇಟ್ಕೊಳ್ಬಾರ್ದು. ಅದು first alarm. And second alarm ಬಂದು 6 o'clock ಇಟ್ಕೊಂಡು ಅದನ್ನು ನೀವು ನಿಮ್ಮ ರೂಮಲ್ಲೆಲ್ಲ ಬೇರೆಯವ್ರ ರೂಮಲ್ಲಿ ಇಡಿ, ಅಂದರೆ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋಂಥ ರೂಮಲ್ಲಿ ಇಡಿ. ಲೈಕ್ ನಿಮ್ಮ ಪೇರೆಂಟ್ಸ್ ರೂಮಲ್ಲಾಗಲಿ, ಇಲ್ಲಾಂದರೆ ನಿಮ್ಮ ಮಕ್ಳ ರೂಮಲ್ಲಾಗಲಿ, ಸೊ ಆ ಥರ ಹಾಲಲ್ಲಾಗಲಿ, ಅಲಾರಾಮ್ನಿಂದ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋಂಥ ಪ್ಲೇಸಲ್ಲಿ ಅಲಾರಾಮ್ ಇಡಿ. ಸೊ ಅವಾಗ ಏನಾಗುತ್ತಂದರೆ ನೀವು ಫಸ್ಟ್ ಅಲಾರಾಮ್ 5:55ಗೆ ಎದ್ದೊಳ್ತೀರಾ, ಅದು ಅಲಾರಾಮ್ ಆಫ್ ಮಾಡಿ ಮಲ್ಗೋಕೆ ಹೋಗಲ್ಲ. Because second alarm ಹೊಡ್ಕೊಂಡ್ರೆ ಎಲ್ಲರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ನೀವು ಆ ಎರಡನೇ ಅಲಾರಾಮ್ ಆಫ್ ಮಾಡೋಕ್ಕೆ ಹೋಗ್ತೀರಾ. ಸೊ ಅಲ್ಲಿಗೆ ಹೋಗಿ ಎರಡನೇ ಅಲಾರಾಮ್ ಆಫ್ ಮಾಡೋಷ್ಟ್ರೊಳಗಡೆ ನಿಮ್ಮ ನಿದ್ದೆ ಅನ್ನೋದು ಹೋಗಿರುತ್ತೆ. ಸೊ ಇದೊಂದು ಸೆಕೆಂಡ್ ಟ್ರಿಕ್ಕು. ಸೊ ಈ ಥರ ಎರಡು ಅಲಾರಾಮ್ ಇಟ್ಕೊಂಡು ಟ್ರೈ ಮಾಡಿ. ಆ್ಯಂಡ್ ಇನ್ನು ಸ್ವಲ್ಪ ಜನ ಇರ್ತಾರೆ ಅಲಾರಾಮ್ ಹೊಡೆದಿದ್ದ ತಕ್ಷಣ ಎದ್ದೊಳಲ್ಲ, ಅವ್ರಿಗೆ ಸ್ವಲ್ಪ ಮೈಂಡು ಪ್ರಿಪೇರ್ ಆಗಬೇಕು ಎದ್ದೊಳಕ್ಕೆ. ಸೊ ಅವ್ರು ಏನು ಮಾಡಿ, ನೀವೀಗ 6 o'clock ಎದ್ದೊಳ್ಬೇಕು ಅಂದ್ಕೊಳ್ಳಿ, 5:30ಗೆ ಅಲಾರಾಮ್ ಇಟ್ಕೊಳ್ಳಿ. ಸೊ ಒಂದು 5:30ಗೆ, ಒಂದು 5:45ಗೆ, ಒಂದು 5:50ಗೆ ಆ ಥರ ನೀವು ಡಿವೈಡ್ ಮಾಡಿಕೊಂಡು ಸ್ನೂಸಿಂಗ್ ಇಟ್ಕೊಂಡು ಅಲಾರಾಮ್ ಇಟ್ಕೊಳ್ಳಿ. ಸೊ ಅದರಿಂದ ನಿಮಗೆ 5:30ಗೆ ಒಂದು ಸರಿ ಎಚ್ಚರ ಆಗುತ್ತೆ, 5:40, 5:50ಗೆ ಈ ಥರ ಎಚ್ಚರ ಆಗೋದ್ರಿಂದ ನಿಮ್ಮ ಬ್ರೈನು ಪ್ರಿಪೇರ್ ಆಗುತ್ತೆ. ಆ್ಯಂಡ್ ನಿಮಗೆ ಮೆಂಟಲಿ ಕೂಡ ಪ್ರಿಪೇರ್ ಆಗ್ತೀರ. ಓ, ನಾನು ಜಾಸ್ತಿ ಟೈಮೇ ಮಲಗಿದ್ದೀನಿ, ನಾನು 5:30 ಅಂದರೆ ಇನ್ನೂ ನಾನು ಸ್ವಲ್ಪ ಜಾಸ್ತಿ ಟೈಮೇ ಮಲಗಿದ್ದೀನಿ ಅಂತ ನಿಮ್ಮ ಮನ್ಸಿಗೊಂದು ಖುಷಿ ಆಗುತ್ತೆ. ಅದು ಯಾರಿಗೆ ಬೇಗ ಎದ್ದೊಳಕ್ಕಾಗಲ್ಲ ನೋಡಿ, ಲೈಕ್ ಏನಂತಾರೆ ಇಂಟರ್ವಲ್ಸ್ ಟೈಮ್ ಬೇಕಂತೀರಲ್ಲ, ಸೊ ಇದು ಅವ್ರಿಗೆ. ಆ್ಯಂಡ್ ಇನ್ನು ನೆಕ್ಸ್ಟು ಆ್ಯಕ್ಚುಲಿ ಈ ಟಿಪ್ ನಾನು ತುಂಬ ಇಯರ್ಸ್ನಿಂದ ಫಾಲೋ ಮಾಡ್ತಾಯಿದ್ದೀನಿ, ಅದರಿಂದನೇ ನನಗೆ ಬೇಗ ಎದ್ದೊಳಕ್ಕಾಗ್ತಾಯಿದೆ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಲೈಕ್ ನೀವು ಎದ್ದೊಳ್ಬೇಕಂದ್ರೆ ನೀವು ನಿಮ್ಮ ನೈಟ್ ಮಲ್ಗೋಕ್ಕಿಂತ ಮುಂಚೆ ಇಲ್ಲ ಮುಂಚೆನೇ ಮಾತಾಡಿ ಇಟ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಹತ್ರ ಆದರೂ ಇಲ್ಲ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಹತ್ರ ಆಗಲಿ. ಯಾರು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೊತೆಗೆ ಎದ್ದೊಳ್ಬೇಕು ಅನ್ಕೊತೀರ, ಇಬ್ಬರು ಶೇರ್ ಮಾಡಿ. ನಾಳೆ ಯಾರು ಫಸ್ಟು ಬೆಳಗ್ಗೆ ಎದ್ದೊಳ್ತೀವೋ ಅವರು ಇನ್ನೊಬ್ರಿಗೆ ಕಾಲ್ ಮಾಡಬೇಕಂತ. ಈಗ ಫಾರ್ ಎಕ್ಸಾಂಪಲು ನಾನು ನಮ್ಮ ಅಕ್ಕಂಗೆ ಹೇಳಿರ್ತೀನಿ, ನಮ್ಮ ಅಕ್ಕ ಬೆಳಗ್ಗೆ ಬೇಗ ಎದ್ದೊಳಿದ್ರೆ ನಮ್ಮ ಅಕ್ಕ ನನಗೆ ಕಾಲ್ ಮಾಡ್ತಾಳೆ. ಸೊ ಎದ್ದೊಳಿ ಒಂದು 5 ಮಿನಿಟ್ಸ್ ಮಾತಾಡ್ತೀವಿ, ಅದರಿಂದ ಆ್ಯಕ್ಟಿವ್ ಆಗ್ತೀವಿ. ಆ್ಯಂಡ್ ನಮ್ಮ ಅಕ್ಕ ಏನು ಕೆಲಸ ಮಾಡ್ತಿರ್ತಾಳೆ ಅಂತ ಹೇಳಿದರೆ, ಓ ನಾನು ಕೆಲಸ ಮಾಡ್ಬೇಕನ್ನೋದು ನನಗೆ ಮೂಡ್ ಬರುತ್ತೆ. ಸೇಮ್ ನಾನು ಬೇಗ ಬೆಳಗ್ಗೆ ಎದ್ದೊಳಿದ್ರೆ ನಾನು ನಮ್ಮ ಅಕ್ಕನ ಕಾಲ್ ಮಾಡ್ತೀನಿ. ಆ ಥರನೇ ನಿಮ್ಗೆ ಯಾವ ಥರ situation, as a house wife ನಾನು ನಮ್ಮ ಅಕ್ಕನ ಕಾಲ್ ಮಾಡ್ತೀನಿ, ಮನೆ ಕೆಲಸದ ಬಗ್ಗೆ ಮಾತಾಡ್ತೀವಿ. ನೀವು ನಿಮ್ಮ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಲೈಕ್ ಓದೋದಾದರೆ ಓದೋದು ಬಗ್ಗೆ, ಅಯ್ಯೋ ನನ್ನ ಫ್ರೆಂಡ್ ಈ ಟಾಪಿಕ್ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅಯ್ಯೋ ನಾನು ಸ್ಟಾರ್ಟ್ ಮಾಡಬೇಕಂತ ನಿಮಗೆ ಬರುತ್ತೆ. ಇಲ್ಲಾಂದರೆ ವಾಕಿಂಗ್ ಹೋಗ್ಬೇಕಾ, ನಿಮ್ಮ ವಾಕಿಂಗ್ ಫ್ರೆಂಡ್ಗೆ ಹೇಳಿ ನೀವು ಕಾಲ್ ಮಾಡಿ ಅಂತ. ಸೊ ಅದರಿಂದ ಓ ಅವಳು ವಾಕಿಂಗ್ ಬಂದಿದ್ದಾಳೆ ನಾನು ಹೋಗ್ಬೇಕಂತ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಇಲ್ಲ ಇಲ್ಲಪ್ಪ ನಂಗೆ ವಾಕಿಂಗ್ ಹೋಗೋಕೆ ಬೋರ್ ಹೊಡೆಯುತ್ತೆ, ನಾನು ಮಲಗ್ತೀನಿ ಅಂತ ನೀವು ನಿಮ್ಮ ಫ್ರೆಂಡ್ಗೆ ಹೇಳಿದ್ರು ನಿಮ್ಮ ಫ್ರೆಂಡನ್ನು ನಿಮ್ಗೆ ಬಿಡಲ್ಲ. ಯಾಕಂದರೆ ಅವರೊಬ್ಬರೇ ವಾಕಿಂಗ್ ಹೋಗೋಕೆ ಬೋರ್ ಆಗುತ್ತಲ್ಲ. ಸೊ ಅವಾಗ ಅವ್ರು ಹೇಳ್ತಾರೆ ಇಲ್ಲ ಇಲ್ಲ ನೀನು ಬರಬೇಕಂತ. ಆ ಥರನೇ ನೀವು ನಿಮ್ಗೆ ಗೊತ್ತಿಲ್ದಂಗೆ ನೀವು ಪುಷಪ್ ಮಾಡಿಕೊಂಡು ನೀವು ಮಾರ್ನಿಂಗ್ ಎದ್ದೊಳ್ತೀರ. ಸೊ ಇದೊಂದು ಆಪ್ಷನ್ ನೀವು ಶ್ಯೂರಾಗಿ ಟ್ರೈ ಮಾಡಿ. ಆ್ಯಂಡ್ ಒಬ್ಬೊಬ್ರು ಇರ್ತಾರೆ ಲೈಕ್ ಅಲಾರಮ್ ಸೌಂಡ್ ಕೇಳಿಸಲ್ಲ. ಸೊ ಅವ್ರು ಬೆಟರ್ ನಿಮ್ಮ ಮನೇಲಿ ಯಾರು ಇರ್ತೀರ, ಲೈಕ್ ನಿಮ್ಮ ಹಸ್ಬೆಂಡ್ ಅವ್ರು, ನಿಮ್ಮ ವೈಫ್, ನಿಮ್ಮ ಅಮ್ಮಗೆ ಹೇಳಿ ನನಗೆ ಬೇಗ ಎದ್ದೊಳಿಸಿ ಅಂತ. ಆ ಥರ ನಿಮಗೆ ಯಾವ ಟ್ರಿಕ್ಸ್ ಯೂಸ್ ಆಗುತ್ತೋ ನೀವು ಆ ಟ್ರಿಕ್ಸ್ನ ಫಾಲೋ ಮಾಡಿ. ಆ್ಯಂಡ್ ಇವೆಲ್ಲದಕ್ಕಿಂತ ಮುಂಚೆ ನೀವು ಬೆಳಗ್ಗೆ ಎದ್ದು ಏನು ಮಾಡಬೇಕನ್ನೋದು ಫಸ್ಟ್ ನೈಟೇ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಯಾಕೆ ನೀವು ಬೆಳಗ್ಗೆ ಎದ್ದೊಳ್ಬೇಕು, ಎದ್ದು ನೀವು ಏನು ಕೆಲಸ ಮಾಡಬೇಕು ಅದನ್ನು ನೀವು ಹಿಂದಿನ ದಿನವೇ ಆಲೋಚಿಸಿ. ಆ್ಯಂಡ್ ಅದಲ್ಲದೆ ಒಂದು ಲೀಸ್ಟ್ ಬರೆದಿಟ್ಕೊಳ್ಳಿ, ಏನು ಮಾಡಬೇಕು, ಯಾವ್ಯಾವ ಟೈಮ್ಗೆ ನೀವು ಏನೇನು ಮಾಡಬೇಕು. ಲೈಕ್ 5 o'clock ಎದ್ದರೆ 5ನಿಂದ 5:30 ಈ ಕೆಲಸ ಮಾಡಬೇಕು, 5:30ನಿಂದ 6 ಈ ಕೆಲಸ ಮಾಡಬೇಕಂತ ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಸೊ ಅವಾಗ ನಿಮಗೆ ಬೆಳಿಗ್ಗೆ ಅಲಾರಾಮ್ ಹೊಡೆದಿದ ತಕ್ಷಣ ಅಯ್ಯೋ ಎದ್ದೊಳ್ಬೇಕಪ್ಪ, ಇಲ್ಲಾಂದರೆ ನಂದು ಓಲ್ ಡೇ ಎಲ್ಲ ಡೆಸ್ಟ್ರಾಯ್ ಆಗಿಬಿಡುತ್ತೆ, ಸೊ ನನಗೆ ಎದ್ರೇ ನಂದು ಡೇ ಎಲ್ಲ ನೀಟಾಗಿ ಹೋಗುತ್ತೆ ಅಂತ ನಿಮಗೆ ತಲೆಯಲ್ಲಿ ಬರುತ್ತೆ. ಸೊ ರಾತ್ರಿ ಮಲ್ಗೋಕ್ಕಿಂತ ಮುಂಚೆನೇ ಬೆಳಗ್ಗೆ ಏನು ಮಾಡಬೇಕನ್ನೋದು ನೀವು ಡಿಸೈಡ್ ಆಗಿ. ಲೈಕ್ ನಾನು ನಿಮ್ಗೆ ಇವನ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವು ಒಂದು ವೇಳೆ ಫ್ರೆಂಡ್ಸ್ ಮೀಟ್ ಮಾಡ್ಬೇಕಂದ್ರೂ ಇಲ್ಲಾಂದರೆ ಯಾವುದಾದ್ರೂ ಟ್ರಿಪ್ಸ್ಗೆ ಹೋಗ್ಬೇಕಂದ್ರೂ ಲೈಕ್ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ನಮ್ಗೆ ಅವತ್ತು ಬೆಳಗ್ಗೆ ಬೇಗ ನಿದ್ದೆನೇ ಬರಲ್ಲ ನೋಡಿ, ಲೈಕ್ ಬೇಗನೆ ಎಚ್ಚರ ಆಗಿಬಿಡುತ್ತೆ. ನಾವು ಆ ಥರ ಬೇಗ ಎದ್ದೊಳ್ತಿರ್ತೀವಿ. ನೀವು ಅಷ್ಟೇ ಆ ಥರ ರಾತ್ರಿನೇ ಅಂದ್ಕೊಂಡ್ರೆ ನಮಗೆ ಬೆಳಗ್ಗೆ ಅಲಾರಾಮ್ ಹೊಡಿಯೋಕ್ಕಿಂತ ಮುಂಚೆನೇ ಶ್ಯೂರಾಗಿ ಒಂದು 5 ಮಿನಿಟ್ಸ್ಗಿಂತ ಮುಂಚೆನೇ ಎಚ್ಚರ ಆಗುತ್ತೆ. ಆ್ಯಂಡ್ ಈ ಟಿಪ್ಸ್ ಟ್ರಿಕ್ಸ್ ಎಲ್ಲ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ರೆಡ್ ಕಲರ್ ಬಟನು, ಅದ್ರ ಪಕ್ಕಕ್ಕೆ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ಯಾವ್ದ್ಯಾವ್ದು ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣವೇ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಫೇಸ್ಬುಕ್ ಪೇಜಲ್ಲಿ ಒಂದು ಲೈಕ್ ಮಾಡೋದು ಎಷ್ಟು ಈಸಿನೋ ಇಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಕೂಡ ಅಷ್ಟೇ ಈಸಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸ್ವಲ್ಪ ಎಲ್ಲರೂ ಕನ್ನಡ ವರ್ಡ್ಸ್ ಮಿಸ್ಟೇಕಾಗಿ ಮಾತಾಡಿದರೆ I am sorry, ಸ್ವಲ್ಪ ನನಗೆ ಪ್ಯೂರ್ ಕನ್ನಡ ಆದರೆ ಬರಲ್ಲ ಅದಕ್ಕೆ. And finally bye.